ಅಮ್ಮ ಅಮ್ಮ, ಗಿರೀಶಂಗೆ ರಾಖಿ ಕಟ್ಟಿದ್ಕೆ ನೋಡಿಲ್ಲಿ, ಅವನ್ ನನಗೆ ದೊಡ್ಡ ಡೈರಿ ಮಿಲ್ಕ್ ಚಾಕ್ಲೇಟಿನ ಬಾಕ್ಸ್ ಕೊಟ್ಟ. ಇದು ನನ್ಗೋಸ್ಕರ ಅಮ್ಮ. ಇವಾಗ ನಾನು ಪುಟಾಣಿ ಪಾಪುಗೆ ರಾಖಿ ಕಟ್ಟಿದ್ಕೆ ಇವನ್ ನನಗೆ ಏನ್ ಗಿಫ್ಟ್ ಕೊಡ್ತಾನೆ ಅಮ್ಮ? ನಾನು ಗಿಫ್ಟ್ ಕೊಡ್ತೀನಿ, ಅಮ್ಮ ಕೊಟ್ಟಿದೆ ನಿನಗೆ ಕೊಡಕ್ಕೆ. ಇದು ಒಳಗಡೆ ಹೋಗಿ ತತ್ತೀನಿ. <laughs> ಪುಟಾಣಿ ಪಾಪುಗೆ ಗಿಫ್ಟ್ ತಂದು ಕೊಟ್ಟಿದ್ದೀನಿ ಕಣೆ, ನಿನಗೆ ಕೊಡಕ್ಕೋಸ್ಕರ. ಇರು ಕೊಡ್ತಾನೆ. ಹೌದಾ ಅಮ್ಮ? ಏನ್ ಗಿಫ್ಟ್ ತಂದಿದೀಯ ಅಮ್ಮ ಹೇಳೆ? ವೆಯ್ಟ್ ಮಾಡಿ ಚುಪ್ಪಿ, ಪಾಪು ಕೊಡ್ತಾನೆ ಗಿಫ್ಟ್ ಅನ್ನ. ನೀನ್ ಅದನ್ನ ನೋಡಿದ್ರೆ ಸರ್ಪ್ರೈಸ್ ಆಗ್ತೀಯಾ. ಚುಪ್ಪಿ ಅಕ್ಕ ನೋಡಿಲಿ, ನಿಂಗೆ ಅಂತ ಅಮ್ಮ ಸರ್ಪ್ರೈಸ್ ಗಿಫ್ಟ್ ತಂದೈತೆ. ಏನು ಅಮ್ಮ, ಈ ಹೆಡ್ಫೋನ್ ನನಗೋಸ್ಕರನಾ? <laughs> ಹೆಡ್ಫೋನ್ ನಿನಗೋಸ್ಕರ ಅಲ್ಲ ಚುಪ್ಪಿ ಅಕ್ಕ, ಹೆಡ್ಫೋನ್ ನನಗೋಸ್ಕರ. ನಿನಗೋಸ್ಕರ ನೋಡಿಲಿ, ಬಾರ್ಬನ್ ಬಿಸ್ಕೆಟ್ ತಂದಿದೀನಿ ಸರ್ಪ್ರೈಸ್ ಆಗಿ. <laughs> ಅಮ್ಮ, ಏನೇ ಅಮ್ಮ ಇದು ಮೋಸ? ಇವತ್ ರಾಖಿ ಹಬ್ಬದ ದಿನ ಇವ್ನ್ ನನಗ್ ಗಿಫ್ಟ್ ಕೊಡ್ಬೇಕು ತಾನೆ, ಅಂತದ್ರಲ್ಲಿ ಹೆಡ್ಫೋನ್ ನನಗ್ ಕೊಡೋದ್ ಬಿಟ್ಟು ಹೆಡ್ಫೋನ್ ಇವ್ನಿಗ್ ಕೊಟ್ಬಿಟ್ಟು ನನಗ್ ಚಿಕ್ಕ ಬಾರ್ಬನ್ ಬಿಸ್ಕೆಟ್ ಗಿಫ್ಟ್ ಕೊಡಿಸ್ತಿದ್ಯಲ್ಲ ಅಮ್ಮ, ಯಾಕೆ ಅಮ್ಮ? ಅಯ್ಯೋ ಚುಪ್ಪಿ, ಹೆಡ್ಫೋನ್ ನಾನು ನಿನ್ಗೋಸ್ಕರನೇ ಅಂತ ತಗೊಬಂದಿರೋದು ಕಣೆ. ಆದ್ರೆ ಪಾಪ ಅವನಿಗೆ ಬೇಕು ಅಂತ ಹಠ ಹಿಡಿತಿದ್ದಾನೆ. ಅದಕ್ಕೆ ಅವನ್ ಚಿಕ್ಕವನಲ್ವಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಸದ್ಯಕ್ಕೆ ಬಾರ್ಬನ್ ಬಿಸ್ಕೆಟ್ನೇ ತಿನ್ಕೊಂಡು ಮ್ಯಾನೇಜ್ ಮಾಡಿರು. ಅವನು ಮಲಗ್ದಾಗ ಆ ಹೆಡ್ಫೋನ್ ತಗೊಂಡು ಯೂಸ್ ಮಾಡಿವಂತೆ. ಅವನು ಎದ್ದಾಗ ಮಾತ್ರ ಮುಟ್ಬೇಡ ಆಯ್ತಾ? ಏ, ಹೋಗಿ ಅಮ್ಮ, ನಾನು ರಾಖಿ ಕಟ್ಟಿದ್ರೆ ಬರೀ ಬಾರ್ಬನ್ ಬಿಸ್ಕೆಟ್. ಇವನ್ ರಾಖಿ ಕಟ್ಟಿಸ್ಕೊಂಡಿರೋದಕ್ಕೆ ಇವನಿಗೆ ಹೆಡ್ಫೋನ್. ಬಿಡು, ನನಗೆ ಬಾರ್ಬನ್ ಬಿಸ್ಕೆಟ್ ಬೇಡ, ಹೆಡ್ಫೋನು ಬೇಡ, ನಾನು ಹೋಗ್ತೀನಿ. ನಡಿ ಅಂಜಲಿ, ಏರಿಯಾದಲ್ಲಿರೋ ಹುಡುಗರಿಗೆಲ್ಲ ಬೇಗ ರಾಖಿ ಕಟ್ಟೋಣ. ಅವರೆಲ್ಲ ನಮಗೆ ಏನೇನ್ ಗಿಫ್ಟ್ ಕೊಡ್ತಾರೆ ಅಂತ ನೋಡೋಣ. ಈ ಅಮ್ಮ ಅಂತೂ ನನಗೆ ಒಳ್ಳೆ ಗಿಫ್ಟ್ ಕೊಡಿಸ್ಲಿಲ್ಲ. ಸರಿ ನಡಿಯ ಚುಪ್ಪಿ, ಇವಾಗ ಮಹೇಶಂಗ್ ಹೋಗಿ ರಾಖಿ ಕಟ್ಟೋಣ. ಆಮೇಲೆ ಗಿರೀಶಂಗ್ ಕಟ್ಬೇಕು ನಾನು ಇನ್ನು ರಾಖಿ. ಅವರಿಬ್ರು ಯಾವಾಗ್ಲೂ ಒಟ್ಟೊಟ್ಟಿಗೆ ಇರ್ತಾರೆ, ಎಲ್ಲಿದ್ದಾರೆ ಅಂತ ಹುಡ್ಕೋಣ ಬಾ. ಸರಿ ನಡಿ ಹೋಗೋಣ. ಪಾಪು ಬಾರವ, ನಾವಿಬ್ರು ಒಳಗಡೆ ಹೋಗಿ ಹೆಡ್ಫೋನಿಗೆ ಹಾಡ್ ಹಾಕೊಂಡು ಕೇಳಿಸ್ತಾ ಕುತ್ಕೊಳ್ಳೋಣ. ಪಾಪ ಚುಪ್ಪಿ ಬೇಜಾರ್ ಮಾಡ್ಕೊಂಡು ಹೋದ್ಲು, ಏನು ಒಳ್ಳೆ ಗಿಫ್ಟ್ ಕೊಟ್ಟಿಲ್ಲ ಅಂತ. ನೆಕ್ಸ್ಟ್ ಟೈಮ್ ಅವಳಿಗೆ ಅವಳು ಇಷ್ಟಪಡೋಂಥ ಗೇಮಿಂಗು ಹೆಡ್ಫೋನ್ ಎಲ್ಲ ಕೊಡಿಸ್ಬೇಕು. ಅಂಜಲಿ ನೋಡಿ, ಅಲ್ಲಿ ಮಹೇಶ ಅಲ್ಲೇ ಕುತ್ಕೊಂಡಿದ್ದಾನೆ ಅರಳಿ ಕಟ್ಟೆ ಹತ್ರ. ಸಿಗಾಕೊಂಡ ಸಿಗಾಕೊಂಡ ಮಹೇಶ ಸಿಗಾಕೊಂಡ. ಇವಾಗ ಅವನಿಗೆ ನಾವಿಬ್ರು ರಾಖಿ ಕಟ್ಟೋಣ. ರಾಖಿ ಕಟ್ಬಿಟ್ಟು ಅವನ ಹತ್ರ ದುಡ್ಡು ಕೊಡು ಅಂತ ಕೇಳೋಣ ಆಯ್ತಾ? ಆದ್ರೆ ಒಂದ್ ಕಂಡೀಷನ್ ಕಣೆ, ಮಹೇಶಂಗೆ ನಮ್ ಕೈಯಲ್ಲಿರೋ ರಾಖಿ ತೋರ್ಸೋದ್ ಬೇಡ. ಆಮೇಲೆ ನಾವಿಬ್ರು ರಾಖಿ ಕಟ್ಟಕ್ ಬಂದಿದೀವಿ ಅಂತಾನು ಹೇಳೋದ್ ಬೇಡ. ಏನಾದ್ರೂ ಒಂದ್ ಒಳ್ಳೆ ಟ್ರಿಕ್ಸ್ ಮಾಡ್ಬಿಟ್ಟು ಅವ್ನ್ ಕೈ ಹಿಡಿದ್ಬಿಟ್ಟು ಚೆನ್ನಾಗಿ ರಾಖಿ ಕಟ್ಬಿಟ್ರೆ ದುಡ್ಡು ಆರಾಮಾಗಿ ಕೊಡ್ತಾನೆ. ಏನಂತೀಯೇ? ಲೇ ಚುಪ್ಪಿ, ಇವತ್ ಯಾವ ಹುಡುಗರು ಕೂಡ ಕೈಯನ್ನ ಮುಂದೆ ತೋರ್ಸಲ್ಲ ಕಣೆ. ಸುಮ್ನೆ ಸುಮ್ನೆ ಕೈ ಕೊಡು ಅಂದ್ರೆ ಸುಮ್ನೆ ಕೊಟ್ಬಿಡ್ತಾನ, ನಾವ್ ರಾಖಿ ಕಟ್ಬಿಡ್ತೀವಿ ಅಂತ ಅವ್ನ್ ಕೈಯನ್ನ ಹಿಂದೆ ಇಟ್ಕೊಂತಾನೆ. ಇವಾಗ ಏನೇ ಮಾಡೋದು ಚುಪ್ಪಿ? ನೀನೇ ಏನಾದ್ರೂ ಒಂದ್ ಒಳ್ಳೆ ಉಪಾಯ ಹೇಳೇ. ಹಾ, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ, ನೋಡ್ತಿರು. ಅವ್ನ್ ಕೈ ಮುಂದೆ ಚಾಚೋ ತರ ಹಿಂಗ್ ಮಾಡ್ತೀನಿ ಅಂತ. <laughs> ಲೋ ಮಹೇಶ, ಏನೋ ಮಾಡ್ತಿದೀಯಾ ಇಲ್ಲಿ ಅರಳಿ ಕಟ್ಟೆ ಹತ್ರ? ಚುಪ್ಪಿ, ಅಂಜಲಿ, ನೀವಿಬ್ರು ಇಲ್ಲೇನ್ ಮಾಡ್ತೀರಾ? ನಾನ್ ಸುಮ್ನೆ ಇಲ್ಲಿ ಕುತ್ಕೊಂಡಿದ್ದೆ. ಏನಿಲ್ಲ ಕಣೋ, ನಾವು ಸುಮ್ನೆ ಈ ಕಡೆಯಿಂದ ಹೋಗ್ತಿದ್ವಾ, ಆಮೇಲೆ ನಿನ್ನ ನೋಡಿದ್ದಕ್ಕೆ ಪಾಪ ಇವನೊಬ್ನೇ ಕೂತಿದ್ದಾನೆ, ಮಾತಾಡಿಸ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದ್ವಿ ಅಷ್ಟೇ. ಏನೋ ಮಹೇಶ, ಇತ್ತೀಚೆಗೆ ಒಳ್ಳೆ ಬಾಡಿ ಬಿಲ್ಡ್ ಮಾಡ್ಬಿಟ್ಟಿದೀಯಾ, ಸಿಕ್ಸ್ ಪ್ಯಾಕ್ ಎಲ್ಲ ಬರೆಸ್ಕೊಂತಿದೀಯಲ್ಲೋ, ಏನು ಜಿಮ್ಮಿಗೆ ಏನಾದ್ರೂ ಹೋಗ್ತಿದೀಯಾ, ಏನ್ ಕತೆ? ಈ ಮಹೇಶ ಅಂದ್ರೆ ಮಹೇಶ, ನನ್ ಹವಾನೇ ಬೇರೆ, ನಿಮಗ್ ಗೊತ್ತಲ್ವಾ? ಈ ಸ್ಟೀಲ್ ಬಾಡಿ ಜಿಮ್ಮಿಗೆಲ್ಲ ಹೋಗೋದ್ ಬೇಡ, ಹಾಗೇನೆ ತುಂಬಾ ಸ್ಟ್ರಾಂಗ್. ನೋಡಿಲ್ಲಿ, ನನಗೆ ಸಿಕ್ಸ್ ಪ್ಯಾಕ್ ಫೋರ್ ಪ್ಯಾಕ್ ಎಲ್ಲ ಬಂದ್ಬಿಟ್ಟಿದೆ, ಕೈಯಲ್ಲಿ ಬೈಸೆಪ್ಸ್ ಕೂಡ ಬಂದಿದೆ ಗೊತ್ತಾ? ಹೌದು ಅಲ್ವೇನೋ? ಎಲ್ಲಿ ನಿನ್ ಕೈ ತೋರ್ಸು, ಎಷ್ಟು ಬೈಸೆಪ್ಸ್ ಬಂದಿದೆ, ಎಷ್ಟು ಕೈ ಸ್ಟ್ರಾಂಗ್ ಆಗಿದೆ ಅಂತ ನೋಡ್ತೀವಿ. ಏ, ನೋಡಿಲ್ಲಿ, ನನ್ ಕೈ ಒಳ್ಳೆ ರಾಡ್ ರಾಡ್ ಇದ್ದಂಗಿದೆ. ನನ್ ಕೈಯಲ್ಲಿ ಗಟ್ಟಿ ಇಟ್ಕೊಂಡ್ಬಿಟ್ರೆ ನೀವ್ ಯಾರು ಅಲ್ಲಾಡಕ್ಕಾಗಲ್ಲ, ಅಷ್ಟು ಸ್ಟ್ರಾಂಗ್ ಕೈ. ನೋಡು, ಶೇಕ್ ಹ್ಯಾಂಡ್ ಕೊಡು ಬೇಕಂದ್ರೆ ಕೊಡು. ಅಂಜಲಿ, ನೀನ್ ಕೈಗೆ ಶೇಕ್ ಹ್ಯಾಂಡ್ ಕೊಡು. ಕೊಡೆ ಚುಪ್ಪಿ, ನೀನು ನನ್ ಕೈಗೆ ಶೇಕ್ ಹ್ಯಾಂಡ್ ಕೊಟ್ಟು ನೋಡು, ನನ್ ಕೈ ಎಷ್ಟು ಸ್ಟ್ರಾಂಗ್ ಅಂತ ನಿನಗೆ ಗೊತ್ತಾಗುತ್ತೆ. ಹ್ಯಾಪಿ ರಕ್ಷಾ ಬಂಧನ್ ಮಹೇಶ. <laughs> ನಿನ್ ಕೈ ತುಂಬಾ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ನಿನ್ ಕೈಗೆ ರಾಖಿ ಕಟ್ಟಿದೀವಿ ಆಯ್ತಾ ನಾವಿಬ್ರು. ಎಲ್ಲಿ ಎಲ್ಲಿ, ಇವಾಗ ನಮಗೆ ಗಿಫ್ಟ್ ಕೊಡು. ಅಯ್ಯೋ ಲೋ ಮಹೇಶ, ತಗ್ಲಾಕೊಂಡ್ಬಿಟ್ಟೇನೋ ಇವ್ರ ಹತ್ರ. ಓ ಮಚ್ಚ, ಇದಕ್ಕೆ ಏನೋ ನೀನ್ ಮರದ ಮೇಲೆ ಕುತ್ಕೊಂಡಿರೋದು? ನನಗೆ ಹೇಳೋದಲ್ವೇನೋ ಹುಡುಗಿರ್ ರಾಖಿ ಕಟ್ಟಕ್ ಬರ್ತಾರೆ, ಮಲದ್ ಮರದ ಮೇಲೆ ಕುತ್ಕೋ ಅಂತ. ನಾನು ಆರಾಮಾಗಿ ಇಲ್ಲೇ ಕುತ್ಕೊಂಡು ಇವ್ರೊಬ್ರ ಹತ್ರ ಸಿಗಾಕೊಂಡ್ಬಿಟ್ಟು ರಾಖಿ ಕಟ್ಟಿಸ್ಕೊಂಡ್ಬಿಟ್ನಲ್ಲ ಮಚ್ಚ. ಅಯ್ಯೋ ನಿನ್ನ ಅಂಜಲಿ ಅವಾಗ್ಲಿಂದ ರಾಖಿ ಕಟ್ತೀನಿ ಅಂತ ನನ್ ಬೆನ್ನಿಂದೆನೆ ಬಿದ್ದಿದ್ದಾಳೆ. ಅದಕ್ಕೆ ಇವತ್ತು ಒಂದಿನ ಕಳೆಯವರೆಗೂ ನಾನು ಮರದ ಮೇಲೆ ಕುತ್ಕೊಂತೀನಿ ಕಣೋ. ನಾನಂತೂ ಕೆಳಗಡೆ ಬರಲ್ಲ, ನೋಡ್ತಿರು. ಕೆಳಗಡೆ ಬಂದ್ರೆ ಈ ಹುಡುಗಿರೆಲ್ಲ ದಾಳಿ ಮಾಡ್ಬಿಟ್ಟು ಕೈಗೆ ರಾಖಿ ಕಟ್ಬಿಡ್ತಾರೆ. ಅಯ್ಯ ನೀನೊಬ್ಬ ದಡ್ಡ, ಅಲ್ಲೇ ಬೇರೆ ನನ್ ಕೈ ರಾಡ್ ತರ ಇದೆ ಸ್ಟ್ರಾಂಗ್ ಅಂತ ಕೈ ಚಾಚಿ ಬೇರೆ ಕೊಟ್ಟೆ. ಚೆನ್ನಾಗ್ ಕಟ್ಟಿದ್ರು ಬಿಡು ರಾಖಿನ. ನೀನ್ ಹಣೆ ಬರ, ನಾನಂತೂ ಕೆಳಗಡೆ ಬರಲ್ಲ, ನೋಡ್ತಿರು. ಲೋ ಗಿರೀಶ, ಬಾರೋ ಕೆಳಗಡೆ, ರಾಖಿ ಕಟ್ಬೇಕು. ಏ ಹೋಗಿ ಅಂಜಲಿ, ನಾನಂತೂ ರಾಖಿ ಕಟ್ಟಿಸ್ಕೊಳ್ಳಲ್ಲ. ನಾನ್ ಇವತ್ತು ಇಡೀ ದಿನ ಮರದಿಂದ ಇಳಿಯೋದೇ ಇಲ್ಲ, ನೋಡ್ತಿರು. ಎಲ್ಲೋಗ್ತಾನೆ? ಸಿಕ್ಕೇ ಸಿಗ್ತಾನೆ, ನಡಿಯ ಅಂಜಲಿ. ಬೇರೆ ಹುಡುಗರಿಗೆಲ್ಲ ಬೇಗ ಹೋಗ್ಬಿಟ್ಟು ರಾಖಿ ಕಟ್ಬಿಟ್ ಬರೋಣ. ಆಮೇಲೆ ಇವ್ನ ಹೆಂಗಾದ್ರೂ ನಾನು ಹಿಡ್ಕೊಡ್ತೀನಿ, ನೀನ್ ರಾಖಿ ಕಟ್ಟಿವಂತೆ. ನಡಿ, ಇವಾಗ ಹೋಗೋಣ. ಸರಿ ಫ್ರೆಂಡ್ಸ್, ಹೆಂಗೆಂಗೋ ಮಾಡಿ ಮಹೇಶಂಗೇನೋ ರಾಖಿ ಕಟ್ಟಿದ್ವಿ. ಇವಾಗ ಇನ್ನು ಯಾರ್ಯಾರು ಸಿಗ್ತಾರೆ ರಾಖಿ ಕಟ್ಟಿಸ್ಕೊಳಕ್ಕೆ ಅಂತ ನಾವು ನೋಡ್ಬೇಕು. ನೀವೆಲ್ಲ ಹೇಗೆ ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ, ಯಾರ್ಯಾರಿಗೆ ರಾಖಿ ಕಟ್ತೀರಾ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.